ಸ್ನೇಹಿತರೆ, ನಿನ್ನೆ ಕೇಂದ್ರ ಸರ್ಕಾರ ಭಾರತ ರತ್ನವನ್ನು ಪ್ರಕಟ ಮಾಡಿದೆ. ಪ್ರಣವ್ ಮುಖರ್ಜಿಯವರಿಗೆ, ನಾನಾಜಿ ದೇಶ್ಮುಖ್ ಅವರಿಗೆ ಮತ್ತು ಭೂಪೇನ್ ಹಜಾರಿಕಾ ಅವರಿಗೆ. ನನಗೆ ನಿಜವಾಗ್ಲೂ ಆಕ್ರೋಶ ಆಯಿತು. ನಾನೊಬ್ಬ karnataka ದವನಾಗಿ, karnataka ದ ಪ್ರಜೆಯಾಗಿ ಸಿದ್ಧಗಂಗಾ ಗುರುಗಳು ಅರ್ಹರಾಗಿದ್ದರು, ಯಾಕೆ ಕೊಟ್ಟಿಲ್ಲ ಅನ್ನೋ ಪ್ರಶ್ನೆಯನ್ನು ನಾನು ಮಾಡಿದೆ. ಈ ಪ್ರಶ್ನೆಗೆ ಹಲವಾರು ಜನ ಹಲವಾರು ರೀತಿಯ ಉತ್ತರಗಳನ್ನು ಕೊಡ್ತಾ ಇದ್ದಾರೆ. ಎಲ್ಲೋ ಒಂದು ಕಡೆ ನಾನು ಮೊನ್ನೆ ಏನು ಹೇಳಿದ್ದೆ, ಎಲ್ಲೋ ಒಂದು ತಿಂಗಳ ಅವಧಿನಲ್ಲಿ ಪ್ರಕಟ ಮಾಡ್ಬೋದು ಸಿದ್ಧಗಂಗಾ ಗುರುಗಳಿಗೆ ಅಂತಕ್ಕಂಥದ್ದು ನಾನು ಆಶಾಭಾವನೆ ವ್ಯಕ್ತಪಡಿಸಿದ್ದೆ. ಇದೀಗ ಆಶಾಭಾವನೆ ಕಮರಿ ಹೋಗಿದೆ. ಈಗ ನಾನು ಅದನ್ನು ಆಕ್ರೋಶದಿಂದ ಹೇಳ್ತಾ ಇದ್ದೀನಿ. ಒಬ್ಬ ನಾಡಿನ ಪ್ರಜೆಯಾಗಿ ನಾನು ಯೋಚನೆ ಮಾಡ್ತಾ ಇದ್ದೀನಿ. ನನಗೆ ರಾಜಕೀಯವಾಗಿ ನಾನು ಯೋಚನೆ ಮಾಡ್ತಾ ಇಲ್ಲ, ನನಗೆ ರಾಜಕೀಯ ಬೇಕಾಗಿಲ್ಲ ಇದರಲ್ಲಿ, ಈ ವಿಚಾರದಲ್ಲಿ. ನನಗೆ ಗುರುಗಳ ಸೇವೆಯನ್ನು, ಆ ಹಕ್ಕನ್ನು ಎಲ್ಲೋ ಒಂದು ಕಡೆ ಮೊಟಕುಗೊಳಿಸಲಾಗಿದೆ ಅಂತಕ್ಕಂಥ ಬೇಸರ ನನಗೆ, ಬೇಜಾರು. ಆ ಬೇಜಾರಿನಲ್ಲಿ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಇಲ್ಲಿ ರಾಜಕೀಯ ನನಗೆ ಬೇಕೇ ಆಗಿಲ್ಲ. ಸ್ನೇಹಿತರೆ, 80 ವರ್ಷಗಳ ಆ ಸೇವೆ ಲಕ್ಷಾಂತರ ಈ ದೇಶದ ಪ್ರಜೆಗಳನ್ನು ವಿದ್ಯಾವಂತರನ್ನಾಗಿ ಮಾಡಿ ಅನ್ನ ಕೊಟ್ಟು ಸಲಹಿದ ಒಂದು ವ್ಯಕ್ತಿತ್ವಕ್ಕೆ bharatha rathna ಪಡೆದುಕೊಳ್ತಕ್ಕಂಥ ಹಕ್ಕಿಲ್ವಾ? ಹಾಗಿದ್ರೆ ಅದು ನಮ್ಮ karnataka ದವರಾಗಿ ನಾವೇ ಪ್ರಶ್ನೆ ಮಾಡದೇ ಇದ್ದರೆ ನಾವೇನು ಗುಲಾಮರ ಹಾಗಿದ್ರೆ ನಮಗೆ ಸ್ವಾಭಿಮಾನ ಅನ್ನೋದು ಬೇಡವಾ? ರಾಜಕೀಯವನ್ನೇ ನಾವು ಯೋಚನೆ ಮಾಡಬೇಕಾ? ಕೇಂದ್ರ ಸರ್ಕಾರದ nrendra modiಯವರ ಗೌರ್ಮೆಂಟ್ ಈ ವಿಚಾರದಲ್ಲಿ ತಪ್ಪು ಮಾಡಿದೆ ಅನ್ನೋದನ್ನು ನೀವು ಯಾಕೆ ಪ್ರಶ್ನೆ ಮಾಡ್ತಾ ಇಲ್ಲ? 5 ವರ್ಷಗಳು ಪದ್ಮ ವಿಭೂಷಣ ಕೊಟ್ಟ ಮೇಲೆ, ಪದ್ಮ ವಿಭೂಷಣ ಕೊಟ್ಟ ಮೇಲೆ ಭಾರತ ರತ್ನಕ್ಕೆ 5 ವರ್ಷಗಳು ಸಮಯ ಅಂತ ಹೇಳ್ತೀರಿ. ಲತಾ ಮಂಗೇಶ್ಕರ್ ಅವರಿಗೆ, ರಾಜೀವ್ ಗಾಂಧಿ ಅವರಿಗೆ ಈ ನಿಬಂಧನೆ ಇರಲಿಲ್ವಾ? ಹಾಗಿದ್ರೆ ಅವರಿಗೆಲ್ಲ ಕೊಡುವಾಗ ಇದು ಯಾವುದೇ ಥರದ್ದು ಇದಿರಲಿಲ್ವಾ? ಯಾಕೆ ನೀವು ತಪ್ಪು ದಾರಿಗಿಳಿಯ ಕೆಲಸ ಮಾಡ್ತೀರಿ? ನಮ್ಮ ಗುರುಗಳಿಗೆ ಸಿಗಬೇಕಾದ ಹಕ್ಕನ್ನು ಸಿಗದೇ ಇದ್ದಾಗ, ನಮ್ಮ ನಾಡಿಗೆ ಸಿಗಬೇಕಾದ ಹಕ್ಕನ್ನು ಸಿಗದೇ ಇದ್ದಾಗ ನಿಮ್ಗೆ ಯಾಕೆ ಆಕ್ರೋಶ ಆಗೋದಿಲ್ಲ? ನೀವು ಅಲ್ಲೂ ಪಾಲಿಟಿಕ್ಸನ್ನು, ರಾಜಕೀಯವನ್ನು ಯಾಕೆ ತರ್ತೀರಿ? ಇದು ಸ್ವಾಭಿಮಾನದ ಪ್ರಶ್ನೆ ನಮ್ಮ karnataka ದ್ದು. ಈ ವಿಚಾರದಲ್ಲಿ ನಾವು ಯೋಚನೆ ಮಾಡಬೇಕು. ನಾವು ಇನ್ನೊಂದು ಯಾವುದೋ ಆ್ಯಂಗಲಲ್ಲಿ, ಯಾಕೆ ಯೋಚನೆ ಮಾಡೋಣ? ಉತ್ತರ ಭಾರತದ ಆಳ್ವಿಕೆಯಿಂದ ಎಲ್ಲೋ ಒಂದು ಕಡೆ ನಾವು ಶೋಷಣೆಗೆ ಒಳಗಾಗ್ತಿದ್ದೀವಿ ಅನ್ನೋದು ನನಗೆ ಅನಿಸ್ತಾ ಇದೆ. ಈ ವಿಚಾರದಲ್ಲಿ ಪದೇ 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 ನಾವು ಶೋಷಣೆಗೆ ಒಳಗಾಗ್ತಾ ಇದ್ದೀವಿ. ಹಾಗಿದ್ರೆ ಹೇಗೆ ಅದನ್ನು ಅಷ್ಟು ಈಸಿಯಾಗಿ ತಗೊಳ್ತಾರೆ karnataka ವನ್ನು? ಯಾಕೆ karnataka ವನ್ನು ಗುರುತು ಮಾಡೋದಿಲ್ಲ ಇಂಥ ವಿಚಾರದಲ್ಲಿ? karnataka ಹಾಗಿದ್ರೆ ಎಲ್ಲ ವಿಚಾರದಲ್ಲೂ ಈ ಥರ ಇವ್ರ ಹತ್ರ ನಾವು ಅನ್ಯಾಯಕ್ಕೆ ಒಳಗಾಗಬೇಕಾ? ಪ್ರಶ್ನೆ ಮಾಡಬೇಕಲ್ವಾ? ಎಲ್ಲೋ ನೀವು nrendra modi, BJP, Congress ಬೆಂಕಿ ಬಿದ್ದು ಹೋಗಲಿ, ಇದು ಯಾಕೆ ತಲೆ ಕೆಡಿಸ್ಕೊಳ್ಬೇಕು ಈ ವಿಚಾರದಲ್ಲಿ? ನಾವು ಯೋಚನೆ ಮಾಡಬೇಕು ನಮ್ಮತನವನ್ನು.
ಗುರುಗಳು ಆ 40 ವರ್ಷಗಳ ಹಿಂದೆ ಜೋಳಿಗೆ ಹಾಕಿ ಭಿಕ್ಷೆ ಬೇಡಿ ವಿದ್ಯಾರ್ಥಿಗಳನ್ನು ತಯಾರು ಮಾಡಿದ್ರಲ್ಲ, ಅನ್ನ ಕೊಟ್ರಲ್ಲ ಬಡ ವಿದ್ಯಾರ್ಥಿಗಳಿಗೆ. ಹಾಗಿದ್ರೆ ನಾವೇ ಇದನ್ನು ಗುರುತು ಮಾಡದೇ ಇದ್ದರೆ ಇನ್ಯಾರು ಮಾಡಬೇಕು? ನಾವೇ ಪ್ರಶ್ನೆ ಮಾಡದೇ ಇದ್ದರೆ ಇನ್ಯಾರು ಪ್ರಶ್ನೆ ಮಾಡಬೇಕು ಇದನ್ನು? ನನಗೆ ರಾಜಕೀಯ ಬೇಕಾಗಿಲ್ಲ ಈ ವಿಚಾರದಲ್ಲಿ, ನಾನು ರಾಜಕೀಯಕ್ಕಾಗಿ ಮಾತಾಡ್ತಾ ಇಲ್ಲ. ಇದರಲ್ಲಿ ನಾನು ಪ್ರತಿಯೊಬ್ಬರಿಗೂ ಕೈ ಮುಗಿದು ಕೇಳ್ಕೊಳ್ಳೋದು, ಸ್ವಾಭಿಮಾನದಿಂದ ಯೋಚನೆ ಮಾಡಿ, ಬರೀ ರಾಜಕೀಯವನ್ನು ಯೋಚನೆ ಮಾಡಬೇಡಿ. nrendra modi ಅವರನ್ನು ಜಾಗೃತಗೊಳಿಸುವಲ್ಲಿ ನಮ್ಮ karnataka ದ ರಾಜಕಾರಣಿಗಳು ಯಾಕೆ ವಿಫಲರಾಗಿದ್ದಾರೆ? karnataka ದ ರಾಜಕಾರಣಿಗಳು ಯಾಕೆ ಒಕ್ಕೊರಲ ಮನವಿಯನ್ನು ಮಾಡಲಿಲ್ಲ? ಯಾಕೆ ಪ್ರಶ್ನೆ ಮಾಡಲಿಲ್ಲ? ನಾನಿಲ್ಲಿ ಕಾಂಗ್ರೆಸ್ಸು BJP ಅಂತಕ್ಕಂಥದ್ದಿಲ್ಲ ನನಗೆ. ಯಾಕೆ ಕೇಂದ್ರ ಸರ್ಕಾರಕ್ಕೆ ಬಿಸಿ ಮುಟ್ಟಿಸೋ ಕೆಲಸವನ್ನು ನಮ್ಮ ರಾಜಕಾರಣಿಗಳು ಮಾಡಿಲ್ಲ? ನಮ್ಮ ಪ್ರತಿನಿಧಿಗಳಲ್ವ ಅವರು? ಅವ್ರು ಮಾಡಬೇಕಲ್ವ ಇದನ್ನ ಸಾಮೂಹಿಕವಾಗಿ? ಯಾರು ಬೇಕಾದ್ರಾಗಲಿ, ಯಾವ ಪಾರ್ಟಿ ಬೇಕಾದ್ರಾಗಲಿ, ನಮ್ಮ ಆಡಳಿತ ಮಾಡ್ತಿರ್ತಕ್ಕಂಥ ಸರ್ಕಾರ ಆಗಲಿ. ನನಗೆ ಆಕ್ರೋಶ ಇದೆ ಎಲ್ಲರ ಮೇಲೂ. ಸಿದ್ಧಗಂಗಾ ಗುರುಗಳಿಗೆ ಹಕ್ಕು ಅದು, ನಮ್ಮ ಹಕ್ಕು ಅದು. ಸೇವೆ ಮಾಡಿರ್ತಕ್ಕಂಥ ಇಷ್ಟು ವರ್ಷಗಳ ಇದಕ್ಕೆ ಒಂದು ಗೌರವದ ಮನ್ನಣೆ ಅದು. bharatha rathna ಬಂದ ಕೂಡಲೇನು ನಮ್ಮ ಗುರುಗಳು, ನೀವು ಮಾತಾಡಬೇಕಾದ್ರೆ ವಿಶ್ವರತ್ನ ಎಲ್ಲ ಹೇಳ್ತೀರಿ, ಸರಿ, ನಮ್ಮ ಗುರುಗಳು ವಿಶ್ವರತ್ನ ಇದು ನಾವೇ ಹೇಳ್ಕೊಂಡ್ರೆ ಆಗಲ್ಲಲ್ಲ ಅದು. ಇಡೀ ದೇಶಕ್ಕೆ ಅವರು ಇವತ್ತಿಲ್ಲ, ಅವರ ಬಗ್ಗೆ ಇಡೀ ದೇಶಕ್ಕೆ ಹೇಳ್ತಕ್ಕಂಥ ಕೆಲಸ ನಾವೇ ಮಾಡಬೇಕಲ್ವಾ? ಆ ಕೆಲಸಕ್ಕೆ ಫಸ್ಟ್ ಮುನ್ನುಡಿಯನ್ನು ಇದರ ಮೂಲಕ ಹಾಕಬೇಕಲ್ವಾ? ಭಾರತ ರತ್ನಕ್ಕೆ ಈಗ ಏನು ಕೊಟ್ಟಿದ್ದಾರೆ 3 bharatha rathna, ಈ 3 bharatha rathna ಕೊಟ್ಟಿರೋದನ್ನು ನಾನು ಅವ್ರ ಬಗ್ಗೆ ಪ್ರಶ್ನೆ ಇಲ್ಲ, ಪ್ರಣಬ್ ಮುಖರ್ಜಿ, ನಾನಾಜಿ ದೇಶ್, ಇವರು ಯಾರ ಬಗ್ಗೆ ನನ್ನ ಪ್ರಶ್ನೆ ಇಲ್ಲ. ಆದರೆ ನಮ್ಮ ಗುರುಗಳು ಅವರು ಎಲ್ಲರಿಗಿಂತನೂ ಮೇಲೆ ನಿಲ್ತಾರೆ, ಯಾಕೆ ನೀವು ನಿರ್ಲಕ್ಷ್ಯ ಮಾಡಿದ್ದೀರಿ ಅನ್ನೋದು ನನ್ನ ಪ್ರಶ್ನೆ ಸ್ನೇಹಿತರೆ ಅಷ್ಟೇ. ನನಗಿದ್ರಲ್ಲಿ ರಾಜಕೀಯ ಇಲ್ಲ. ನನ್ನ ಒಂದು ಮನವಿ ಇದೆ, ನೀವುಗಳು ಬರೀ ರಾಜಕೀಯ ದಯವಿಟ್ಟು ಯೋಚನೆ ಮಾಡದೆ ಪ್ರಾಮಾಣಿಕವಾಗಿ ನಮ್ಮ ತಾಯ್ನಾಡಿನ ಬಗ್ಗೆ, ನಮ್ಮ ನೆಲದ ಬಗ್ಗೆ, ನಮ್ಮ ಬಗ್ಗೆ ಯೋಚನೆ ಮಾಡಿ. ರಾಜಕೀಯವನ್ನು ಬದಿಗಿಟ್ಟು ಈ ವಿಚಾರದಲ್ಲಿ ಯೋಚನೆ ಮಾಡಿ. ನಮಸ್ಕಾರ ಸ್ನೇಹಿತರೆ, ದಯವಿಟ್ಟು ಪ್ರಾಮಾಣಿಕವಾಗಿ ಈ ವಿಚಾರದಲ್ಲಿ ಚಿಂತನೆ ಮಾಡಿ. ಕ್ರಿಟಿಸೈಸ್ ಮಾಡೋದಕ್ಕೆ ಮಾಡೋಣ, ಎಲ್ಲದಕ್ಕೂ ಬೇಡ. ನಮಸ್ಕಾರ.